ಅಣ್ಣ ಎಷ್ಟು ಹೇಳ್ತಾ ಇದ್ದೀರಾ? 95. ಕಡೆ ಅಲ್ಲ ಅಣ್ಣ ನಿಮ್ಮವ್ವ ಹಸು? ವಿಡಿಯೋ ಮಾಡ್ಬೋದಾ? ಯೂಟ್ಯೂಬ್ ಚಾನಲ್ ನಾವು. ಹಸುನ ಇವು ಒಳ್ಳೆ ಓರಿ ಕಣ್ಣ ಕೆಲ್ಸಕ್ಕೆ ಮಾತ್ರ. ಎಷ್ಟು ಹೇಳ್ತಾ ಇದ್ದೀರಾ?
175.
1.75. ನಿಮ್ಮ ಹೆಸರು?
ಅನಿ ಏನ್ಬಿಟ್ಟೆ ಅನಿ
ಹಾಂ, ಹನಿ. ಹನಿನಾ? ಯಾವ ಊರು?
ಮರ್ಲಿಂದೊಡ್ಡಿ ಮರ್ಲಿಂದೊಡ್ಡಿ
ಹಾಂ, ಮಂಗನದೊಟ್ಟಿ, ತಾಲೂಕು ಮಂಡ್ಯ.
ಮಂಡ್ಯ.
ಹ್ಞೂ. ಎಷ್ಟು ಹೇಳ್ತಾ ಇದ್ದೀರಾ?
175.
1.75. ತಂದಿರವ ಇವು? ಮಾರಕ್ಕೆ ತಂದಿರವು? ಕಡೆಯಲ್ಲೂ ಕೆಲಸ ಎಲ್ಲ ಹೋಗ್ತವೆ.
ಕಡೆ ಅಲ್ಲ. ಹಾಂ.
ಕಬ್ಬೆಲ್ಲ ಹೊಡೆದಿದ್ದೀರಾ?
ಹ್ಞೂ.
ಹ್ಞೂ, ನೋಡಿದ್ರೆ ಗೊತ್ತಾಗ್ಬಿಡ್ತದೆ. ಎಷ್ಟು ಹೇಳ್ತೀರಾ ರೇಟ್?
175.
1.75. ನಂಬರ್ ಹೇಳಿ.
95 97 43 40 61 54 54.
95 97 ಹ್ಞೂ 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 ಹಾಂ. ಓ,
ನೀರು ಅಷ್ಟು ಕುಡಿಯಲ್ಲ.
ಯಾರ ಇವು?
ನಮ್ಮವೇ.
ಎಷ್ಟು ಹೇಳ್ತಾ ಇದ್ದೀರಾ?
95.
95. ಅಲ್ಲಾಕಿಲ್ವಾ ಇನ್ನು?
ಇನ್ನೂ ಅಲ್ಲಾಗಿಲ್ಲ.
ಹ್ಞೂ. ಯಾವ್ರು ನಿಮ್ಮದು?
ಕೋಟೆ ಬೆಟ್ಟ.
ತೊಡೆ ಬೆಟ್ಟ, ಕೋಟೆ ಬೆಟ್ಟ, ನಾಗಮಂಗಲ ಹತ್ರ.
ಕೋಟೆ ಬೆಟ್ಟ, ನಾಗಮಂಗಲ ಹತ್ರ.
95 ಹೇಳ್ತಿದ್ದೀರಾ? ನಿಮ್ಮ ನಂಬರ್ ಕೊಡ್ತೀರಾ? ಹಾಂ
8618970021.
ಹ್ಞೂ. ಇದ್ಯಾರ್ದು?
ಅವು ನಮ್ಮವೇ.
ಇವು ನಿಮ್ಮ ಇಷ್ಟ. ಇವೇ ಎಷ್ಟು?
90.
90. ಯಾರೋ ಅಣ್ಣ ಇವು? ಏನೋ ಒಲಿಯುತ್ತಾ ಇವು? ಹ್ಞೂ. ಎಷ್ಟು ಜೊತೆ ಇದ್ದಾವೆ? ಒಂದೇ ಜೊತೆ. ಸ್ವಲ್ಪ ಬರ್ತೀರಾ ಹತ್ರ?
ನಿಮ್ಮ ಹೆಸರು?
ಯೋಗೇಶ್ ಅಂದ್ಬಿಟ್ಟು.
ಯೋಗೇಶ್. ಅಡ್ರೆಸ್ ಹೇಳಿ.
ಮಾಗಡಿ.
ಹಾಂ, ಮಾಗಡಿ ಟೌನೇ.
ಮಾಗಡಿ ಟೌನ್.
ಮಾಗಡಿ ಜಾತ್ರೆ.
ಹಾಂ,
ಹಾಂ, ಎಷ್ಟಲ್ಲು?
ಆ ಕಡೆ ಎಲ್ಲ ಆಗೈತಿ, ಇದು ಎಲ್ಲ ಆಗಿಲ್ಲ.
ಇದೆಲ್ಲ ಆಗಿಲ್ಲ. ಕೆಲಸ ಓಡವೆ.
ಹಾಂ, ಕೆಲಸ ಹೊಡೆದು.
ಹ್ಞೂ, ಎಷ್ಟು ಹೇಳ್ತಾ ಇದ್ದೀರಾ?
1.60 ಹೇಳ್ತಾ ಇದ್ದೀವಿ.
1.60. ನಂಬರ್ ಹೇಳಿ. ಹ್ಞೂ,
9606388323.
ಯಾರವಣ ಇವು?
ಯಾವಣ ನಮ್ಮವೇ.
ನಿಮ್ಮ ಎಷ್ಟು ಹೇಳ್ತಾ ಇದ್ದೀರಾ?
ಇದು 65 ಹೇಳ್ತೀನಿ.
ಹಸುನ ಇದು?
ಹ್ಞೂ, ಹಸು.
ಅವು ಓರಿ.
ಹಾಂ, ಒಂದು ಓರಿ ಅದು ಖರ್ಚು.
ಅದಕ್ಕೆ ಇದು 65.
ಹಾಂ,
ಇವು
ಇದು 36.5, ಅದು 30,000.
30,000. ಯಾವ್ರು ನಿಮ್ಮದು?
ನಮ್ಮದು ಆಗಲಕುಪ್ಪೆ, ನೆಲಮಂಗಲ ತಾಲೂಕು.
ಆಗಲಕುಪ್ಪೆ, ನೆಲಮಂಗ್ಲ. ಸೊಂಡೆಕುಪ್ಪೆ ಅಂತಾರಲ್ಲ ಪಕ್ಕದಲ್ಲಿ.
ಹಾಂ, ಸೊಂಡಗುಪ್ಪದ ಪಕ್ಕದಲ್ಲೇ.
ಹಾಂ, ಸರಿ, ನಮ್ಮ ನಂಬರ್ ಹೇಳ್ರಿ. ಹಾಂ,
9019468714.
ಓ, ಹಾಂ, ಕೇಳ್ತೀನಿ ಕೇಳ್ತೀನಿ. ಅಣ್ಣ, ಯಾರೋ ಇವು? ಏನು ಹಸುನ ಓರಿನ ಇವು?
ಹಸು.
ಹಸು. ಎಷ್ಟು ಹೇಳ್ತಾ ಇದ್ದೀರಾ?
85.
85. ಕಡೆಯಲ್ಲ?
ಇಲ್ಲ, ಎರಡಲ್ಲ, ಒಂದು ಮಾಡೈತೆ, ಒಂದು ಇನ್ನೂ ಮಾಡಿಲ್ಲ.
ಎರಡಲ್ಲ. ಒಂದು ಮಾಡೈತೆ, ಒಂದು ಮಾಡಿಲ್ಲ. ಕರು ಹಾಕಿದ್ಯಾ?
ಇಲ್ಲ.
ಇಲ್ಲ. ನಿಮ್ಮ ಹೆಸರು?
ಪ್ರಸನ್ನ ಅಂತೇಳಿ.
ಪ್ರಸನ್ನ. ಯಾವ ಊರು?
ಕೊರಟಗೆರೆ.
ಕೊರಟಗೆರೆ, ಮಧುಗಿರಿ ರೋಡು, ಒಳುನಹಳ್ಳಿ.
ಗೊರವನಹಳ್ಳಿ. ಹಾಂ ಹಾಂ.
ಹಾಂ, ನಿಮ್ಮ ನಂಬರ್ ಹೇಳ್ರಿ.
77 60 955 259.
ಹಾಂ ಹಾಂ, ಹ್ಞೂ. ಹಸುನ ಓರಿನಣ್ಣ ಇವು? ಓರಿ. ಎಷ್ಟಲ್ಲು?
ಅಲ್ಲ, ಇಲ್ಲ ಇಲ್ಲ.
ಅಲ್ಲ ಆಗಿಲ್ಲ. ಎಷ್ಟು ಹೇಳ್ತಾ ಇದ್ದೀರಾ?
85.
85. ಯಾವ ಊರು?
ಬೆಂಗಳೂರು ಮಾತಾಡಿ.
ಮಾಚೋಳ್ಳಿ. ಹ್ಞೂ, ಕೇಳಿದ್ದೀನಿ. ನಿಮ್ಮ ಹೆಸರು ನಂಬರ್ ಹೇಳ್ರಿ.
ಹನುಮಂತರಾಜ್.
ಹನುಮಂತರಾಜು. ಹಾಂ,
8095918245.
ಓ ಅಣ್ಣ, ಯಾರ ಇವು? ಓರಿನ ಹಸುನ? ಹಸು. ಎಷ್ಟಲ್ಲಾಗಿದ್ದಾವೆ?
ಅಲ್ಲಾಗಿಲ್ಲ.
ಅಲ್ಲಿ ಹಾಕಿಲ್ಲ. ಹಾಂ, ಕೆಲ್ಸಕ್ಕೆ ಹೊಡೆದಿದ್ದೀರಾ ಅಲ್ಲೇ? ಹ್ಞೂ, ಎಷ್ಟು ಹೇಳ್ತಾ ಇದ್ದೀರಾ?
1.5 ಹೇಳ್ತಾ ಇದ್ದೀವಿ.
1.5. ನಿಮ್ಮೂರು?
ಗುಡಿಗೇನಹಳ್ಳಿ.
ಹಾಂ, ಗುಂಡಿಗೇನಹಳ್ಳಿ.
ಗುಡಿಗೇನಹಳ್ಳಿ,
ಎಲ್ಲಿ?
ಮಂಡ್ಯ.
ಮಂಡ್ಯ. ಹಾಂ, ಹಾಂ ಹಾಂ, ನಿಮ್ಮ ನಂಬರ್ ಹೇಳ್ರಿ.
91.
ನೀವೇನವನಾರು ಒಂದ್ಸರಿ ಮಖ ತೋರಿಸಿ, ನಂಬರ್ ಹೇಳಿ.
ಹಾಂ 91 64 80 55 80.
ಹಾಂ, ಓ, ಇವ್ಯಾರವು?
ಅವರು.
ಇವರು ಇವು ಇವು ನೀವು ಎರಡು ಜೊತೆನ ಹಿಂಗೆ ಹಿಂಗೆ ನಿಲ್ಲಿಸ್ಬಿಟ್ಟಿದ್ರೆ ಚೆನ್ನಾಗಿ. ಓಕೆ, ಇರಲಿ. ನಿಮ್ಮ ಹೆಸರು?
ರಾಕೇಶ್.
ಹಾಂ, ರಾಕೇಶ್.
ರಾಕೇಶ್.
ಹಸುನ ಓರಿನಾ?
ಓರಿ.
ಓರಿ. ಎಷ್ಟೆಲ್ಲಾಗಿದ್ದಾವೆ?
ಅಲ್ಲಾಗಿಲ್ಲ.
ಅಲ್ಲ ಆಗಿಲ್ಲ. ಎಷ್ಟು ಹೇಳ್ತಾ ಇದ್ದೀರಾ?
93.
93. ಅವು 86. ಸರಿ, 86 ಅವು. ಇವು?
ಇದು 93.
ಹ್ಞೂ, ಸ್ವಲ್ಪ ಹತ್ರ ಬನ್ನಿ. ನಿಮ್ಮ ಹೆಸರು, address, number, phone number.
Doddashettigere.
ಹಾಂ
Doddashettigere, Mayasandra hobli, Turuvekere taluk, Tumakuru district.
ಹಾಂ,
Mobile number 8722748632.
Okay. ತಾತ ಯಾರೋ ಇವು?
ನಮ್ಮ ಹೊರಡ್ರಿ ಸಾಕು ಅಲ್ಲಿ.
ನಿಮ್ಮವಣ್ಣ ಇವು? ಯಾರೋ ತಾತ ಇವು? ಕಾಫಿ ಕುಡಿಯಕ್ಕೆ ಹೋಗ್ಯವ್ರ? ಆಯ್ತು. ಹಸು ಇಲ್ವಾ ನಿಮ್ಮವು? ನಿಮ್ಮವ ಇವು? ಬನ್ನಿ ಒಂದು ವಿಡಿಯೋ ಮಾಡೋಣ.
ಆಯ್ತು. ಹೈ.
ನಿಮ್ಮ ಹೆಸರಣ್ಣ?
ಲಕ್ಕಪ್ಪ.
ಯಾವ ಊರು?
ನಮ್ದು ಬಡ್ಚಾವನಹಳ್ಳಿ,
ಬಚ್ಚಾನಹಳ್ಳಿ. ಎಲ್ಲಿ ಬರುತ್ತೆ?
ಮಧುಗಿರಿ ತಾಲೂಕು.
ಮಧುಗಿರಿ ತಾಲೂಕಾ? ಎಷ್ಟು ಜೊತೆ ಇದಾವೆ ನಿಮ್ಮ?
ಒಂದೇ ಜೊತೆ.
ಒಂದೇ ಜೊತೆ. ಎಷ್ಟಲ್ಲಿ ಇವು?
ಆರಲ್ಲು.
ಆರಲ್ಲು. ಎಷ್ಟು ಹೇಳ್ತಾ ಇದ್ದೀರ?
1.5.
1.5. ಒಂದೇ ಜೊತೆನಾ? ದೊಡ್ಡವ್ರಿಗೆ.
ನಿಮ್ಮ ನಂಬರ್ ಹೇಳ್ರಿ. ಓರಿಯರ್ ನಂಬರ್ ಇಲ್ವಾ? ಫೋನೇ ಮಾಡಿಲ್ಲ. ಓಕೆ.
ಅವಾಲೇ ಕೊಟ್ಟಿಲ್ಲ ಇದು 90 ಕಿಲೋ.
ಯಾರೋ ಅಣ್ಣ ಇವು?
ನಮ್ಮ ಕಣಪ್ಪ
ನಿಮ್ಮವನ ಅಣ್ಣ? ನಿಮ್ಮ ಹೆಸರು?
ಶಿವಲಿಂಗಯ್ಯ ಅಂತೇಳಿ.
ಶಿವಲಿಂಗಯ್ಯ. ಯಾವ ಊರು?
ನಾವು ಮದ್ದೂರವರು.
ಮದ್ದೂರು.
ಹ್ಞೂ,
ಹ್ಞೂ. ಎಷ್ಟಲ್ಲಾಗಿದ್ದಾವೆ?
ಎಲ್ಲ ಆಗಿಲ್ಲ ಇನ್ನು, ಇನ್ನೂ ಬೇಕು.
ಅಲ್ಲಾಗಿ ಇನ್ನೂ ಒಂದು ವರ್ಷ ಬೇಕಲ್ಲ. ಕೆಲಸ ಎಲ್ಲ ಹೊಡೆದಿದ್ದೀರಾ ಸುಮಾರಾಗಿ?
ಸುಮಾರು ಹೊಡೆದಿವೆ. ಹಾಂ, ಈಗ ಆಯಿತು, ಕೊಟ್ಬಿಟ್ಟಿದ್ದೀವಿ 75ಕ್ಕೆ.
ಎಷ್ಟು ಹೇಳ್ತಾ ಇದ್ದೀರಾ? 75ಕ್ಕೆ. ಯಾವ ಊರವ್ರು?
ನಾವು ಮದ್ದೂರು ಹತ್ರ ಕೊಕ್ಕರೆ ಬೀಳೋರು.
ಅಲ್ಲ, ತಗೊಂಡೋಗಿರೋರು
ತಗೊಂಡೋಗಿರೋರು ಆ ಕಡೆಯವರೇ.
ಆ ಕಡೆಯವರೆಲ್ಲ.
ಹ್ಞೂ, ಚನ್ನಪಟ್ಟಣದವರು.
ಹಾಂ, ಒಟ್ಟಿನಲ್ಲಿ ಸೇಲ್ ಆಗ್ಯಾವೆ.
ಸೇಲ್ ಆಗಿವೆ.
ಹ್ಞೂ ಹ್ಞೂ
ಚನ್ನಪಟ್ಟಣದವ್ರು ತೊಗೊಂಡೋಗಿದ್ರು ಒಂದೇ ಜೊತೆ.
ಹ್ಞೂ. ಒಂದೇ ಜೊತೆನಾ? ಹಾಂ. ಮನೇಲಿ ಇಲ್ಲಿನ
ಮನೇಲಿ ಐತೆ hallikar.
hallikar ಆಯ್ತು. ಅಂದರೆ ವಾರ ವಾರ ಬರ್ತೀರಾ?
ಇಲ್ಲ, ತಿಂಗಳು, 2 ತಿಂಗಳು, 3 ತಿಂಗಳು
ಹಾಂ. ಅಂದರೆ ತಂದು ಅವ್ರನ್ನ ಚೆನ್ನಾಗಿ ರೆಡಿ ಮಾಡ್ಕೊಂಡು ಮೇಯಿಸಿ ಮಾರೋದು, ಲಾಭಕ್ಕೆ ಮಾರೋದು.
ಮೇಯಿಸಿ ಮಾರಾಟ ಲಾಭ.
ಒಂದು ಜೊತೆ ಇದೆಯಾ ಮನೆಗೆ?
ಮನೇಲಿ ಐತೆ.
ಇದೇ ಇಷ್ಟು ಇದೇ ಥರ ಇದೆಯಾ?
ಇಲ್ಲ, ದೊಡ್ಡ ಎತ್ತುಗಳೈತೆ,
ದೊಡ್ಡ ಕೊಡ್ತೀರಾ?
ಕೊಡ್ತೀವಿ ಬಂದರೆ.
ಹಾಂ ಸರಿ, ನಿಮ್ಮ ಅಡ್ರೆಸ್ಸು ನಂಬರ್ ಹೇಳ್ರಿ.
ಮದ್ದೂರು ಹತ್ರ ಕೊಕ್ಕರೆಬೆಳ್ಳೂರು, ಶಿವಲಿಂಗಯ್ಯ, 7760.
ಹ್ಞೂ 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 ಹ್ಞೂ.